ಹಾಯ್ ಎಲ್ಲರಿಗೂ, 7ನೇ ದಿನದ ಚಾಲೆಂಜ್ಗೆ ಸ್ವಾಗತ ಸುಸ್ವಾಗತ. 1ನೇ ದಿನದಿಂದ 6ನೇ ದಿನದವರೆಗಿನ ಚಾಲೆಂಜ್ಗಳನ್ನೆಲ್ಲ ನೀವು ಮಾಡಿ ಮುಗಿಸಿದ್ದೀರಾ ಅಂತ ನನಗೆ ಗೊತ್ತಿದೆ. ಹಾಗೆ ಮಾಡಿದವರಿಗೆಲ್ಲ ನನ್ನ ಕಡೆಯಿಂದ ಅಭಿನಂದನೆಗಳು. ಎಸ್, 7ನೇ ದಿನದ ಚಾಲೆಂಜ್ ಏನು? ಇವತ್ತಿನ ದಿನ ಕೃತಜ್ಞತೆಗಳನ್ನ ನಾವು ಗ್ರಾಟಿಟ್ಯೂಡ್ನ ಎಕ್ಸ್ಪ್ರೆಸ್ ಮಾಡಬೇಕು. ಮಾಡೋದೊಂದೇ ಅಲ್ಲ, ಅದನ್ನ ಒಂದು ಪುಸ್ತಕದಲ್ಲಿ ಬರೆದು ನಾವು ನಮ್ಮ ಕೃತಜ್ಞತೆಯನ್ನು ವ್ಯಕ್ತಪಡಿಸ್ಬೇಕು. ಎಸ್, ಯಾರಿಗೆ ಯಾರಿಗಾದ್ರೂ ಇರ್ಬೋದು, ಯಾವುದಾದ್ರೂ ಒಂದು 3 ವ್ಯಕ್ತಿಗಳಿಗೆ, 3 ವಸ್ತುಗಳಿಗೆ ಅಥವಾ 3 ಘಟನೆಗಳಿಗೆ, ಒಟ್ಟು 9, ಮತ್ತೆ ಒಂದು ಅಂಗಾಂಗಗಳಿಗೆ 10 ಕೃತಜ್ಞತೆಯನ್ನ ಇವತ್ತು ನಾವು ಪುಸ್ತಕದಲ್ಲಿ ಬರೀಬೇಕು. ಫಾರ್ ಎಕ್ಸಾಂಪಲ್ ಏನಂತ ಹೇಳಿದ್ರೆ, ತಂದೆ ತಾಯಿಗೆ ನೀವು ನನ್ನನ್ನು ಹೆತ್ತು ಹೊತ್ತು ವಿದ್ಯಾಭ್ಯಾಸ ಕೊಟ್ಟು ಈ ಮಟ್ಟಕ್ಕೆ ತಂದಿದ್ದೀರಾ, ನಾನು ಈ ಜೀವನವನ್ನ ಅನುಭವಿಸೋಕ್ಕೆ ಸಹಾಯ ಮಾಡಿದ್ದೀರಾ, ನಿಮಗೆ ನನ್ನ ಕೃತಜ್ಞತೆಗಳು ಅಂತ ಹೇಳ್ಬೋದು. ವಸ್ತುಗಳಿಗೆ ಅಂದ್ರೆ ನಾವು ದಿನಬಳಕೆ ಮಾಡುವಂತಹ ವಸ್ತುಗಳು, ನಮ್ಮ ಜೀವನನ ತುಂಬ ಸುಲಭವನ್ನಾಗಿ ಮಾಡಿರುವಂತಹ ವಸ್ತುಗಳು ಯಾವುದಾದ್ರು ಅಂದ್ರೆ ಕೆಲಸ ಮಾಡುವ ಲ್ಯಾಪ್ಟಾಪ್ ಇರ್ಬೋದು, ಮನೆಯಲ್ಲಿ ಸ್ಟವ್ ಇರ್ಬೋದು, ಕುಕ್ಕರ್ ಇರ್ಬೋದು, ನಮ್ಮ ವೆಹಿಕಲ್ ಇರ್ಬೋದು, ಅದಕ್ಕೆ ಕೂಡ ನಾವು ಕೃತಜ್ಞತೆಯನ್ನು ವ್ಯಕ್ತಪಡಿಸ್ಬೋದು. ಘಟನೆಗಳು ಯಾವುದಪ್ಪ ಅಂತ ಹೇಳಿದ್ರೆ, ಯಾವುದಾದ್ರೂ ಒಂದು ಘಟನೆಗಳು ನಮ್ಮ ಜೀವನದಲ್ಲಿ ಹಳೆದಿರ್ಬೋದು, ಪ್ರಸ್ತುತವಾಗಿರಬಹುದು. ಆ ಘಟನೆಗಳು ನಮ್ಮ ಜೀವನವನ್ನ ಬದಲಾಯಿಸಿರುವಂತಹ ಘಟನೆಗಳಿರಬಹುದು, ಒಂದು ತಿರುವು ಕೊಟ್ಟಂತಹ ಘಟನೆಗಳು ಇರಬಹುದು. ಅದಕ್ಕೆ ಕೂಡ ನಾವು ಕೃತಜ್ಞತೆಯನ್ನು ವ್ಯಕ್ತಪಡಿಸಬಹುದು. ಕೊನೆಗೆ ನಮ್ಮ ಅಂಗಾಂಗಗಳು, ಕಣ್ಣಿರ್ಬೋದು, ಮೂಗಿರ್ಬೋದು, ಹೃದಯ ಇರ್ಬೋದು, ಕಿಡ್ನಿ ಇರ್ಬೋದು, ನಮ್ಮನ್ನ ಬದುಕಕ್ಕೆ ಬಿಟ್ಟು ಈ ಜೀವನನ ಅನುಭವಿಸಕ್ಕೆ ಸಹಾಯ ಮಾಡ್ತಾ ಇರುವಂತಹ ಈ ಅಂಗಾಂಗಗಳಿಗೆ ಕೂಡ ನಾವು ಕೃತಜ್ಞತೆಯನ್ನು ವ್ಯಕ್ತಪಡಿಸಬಹುದು. ಸೊ ಒಟ್ಟು 10 ಕೃತಜ್ಞತೆಯನ್ನ ಇವತ್ತಿನ ದಿನ ಬರೆದು ವ್ಯಕ್ತಪಡಿಸಬೇಕು. ಅದೇ ಚಾಲೆಂಜ್. ಮತ್ತೆ ಕೃತಜ್ಞತೆಯಿಂದ ಏನಪ್ಪ ಲಾಭ? ತುಂಬಾ ಲಾಭನೇ ಇದೆ. ಈಗ ಸೈಕಾಲಜಿಕಲ್ ಲಾಭ ಅಂತ ನಾವು ತಗೊಂಡ್ರೆ ಅದರಲ್ಲಿ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ನ ಇದು ಆಕ್ಟಿವೇಟ್ ಮಾಡುತ್ತೆ ಗ್ರಾಟಿಟ್ಯೂಡ್ ಹೇಳಿದ ತಕ್ಷಣ. ಈ ನರ್ವಸ್ ಸಿಸ್ಟಮ್ ಅಥವಾ ನರವ್ಯೂಹ ಮಂಡಲ ಏನ್ ಮಾಡುತ್ತೆ ಅಂದ್ರೆ, ನಮಗೆ ರೆಸ್ಟ್ ತಗೊಳ್ಳೋಕೆ ಮತ್ತೆ ಆರಾಮ ಮಾಡೋದಕ್ಕೆ ಮತ್ತೆ ಡೈಜೆಷನ್ ಆಗೋದಕ್ಕೆ ಸಹಾಯ ಮಾಡುತ್ತೆ. ಜೊತೆಗೆ ಈ ಗ್ರಾಟಿಟ್ಯೂಡ್ ಅನ್ನೋದು ಅಥವಾ ಕೃತಜ್ಞತೆ ಅನ್ನೋದು ನಮ್ಮ ಹೃದಯ ಬಡಿತದ ನಿಯಂತ್ರಣ, ಉಸಿರಾಟದ ನಿಯಂತ್ರಣ ಮತ್ತು ಹೆಚ್ಚಾಗಿ ಬ್ಲಡ್ ಪ್ರೆಷರ್ನ ನಿಯಂತ್ರಣವನ್ನು ಮಾಡುತ್ತೆ. ಅಂದ್ರೆ ಇಂಡೈರೆಕ್ಟ್ ಆಗಿ ಕಾರ್ಡಿಯೋವಾಸ್ಕ್ಯುಲರ್ ಹೆಲ್ತ್ಗೆ ಕೂಡ ಗಮನ ಕೊಟ್ಟು ಅದಕ್ಕೆ ಸಹಾಯ ಮಾಡುತ್ತೆ ಈ ಗ್ರಾಟಿಟ್ಯೂಡ್.
ಮತ್ತೆ ನಾವು ಫಿಸಿಕಲ್ ಹೆಲ್ತ್ ಬೆನಿಫಿಟ್ಗೆ ಬಂದಾಗ, ಎಸ್, ಸ್ಟ್ರೆಸ್ ಲೆವೆಲ್ ಕಡಿಮೆ ಆಗುತ್ತೆ. ಯಾವಾಗ ನಾವು ಪಾಸಿಟಿವ್ ಆಗಿ ಒಬ್ಬರ ಬಗ್ಗೆ ವ್ಯಕ್ತಪಡಿಸ್ತೀವಿ ನಮ್ಮ ಗ್ರ್ಯಾಟಿಟ್ಯೂಡ್ನ, ಆಗ ಕೃತಜ್ಞತೆಯಿಂದ ನಮಗೆ ಸ್ಟ್ರೆಸ್ ಲೆವೆಲ್ ಕಡಿಮೆ ಆಗುತ್ತೆ. ನೆಕ್ಸ್ಟ್ ಏನಪ್ಪ ತುಂಬಾ ಮುಖ್ಯವಾದದ್ದು ಅಂದ್ರೆ ಸಂಬಂಧ ಉತ್ತಮಗೊಳ್ಳುತ್ತೆ. ಎಸ್, ಪರಸ್ಪರ ಕೃತಜ್ಞತೆಯನ್ನು ಹೇಳ್ಕೊಂಡಾಗ ಮನೆಯಲ್ಲಿ, ಒಂದೇ ಕುಟುಂಬದವರಲ್ಲಿ ಯಾವುದೇ ಒಂದು ಮನಸ್ತಾಪಗಳು ದೂರ ಆಗುತ್ತೆ. ಮತ್ತೆ ಕೃತಜ್ಞತೆ ಹೇಳಿದಾಗ ಅವರ ಮೇಲೆ ನಮಗೆ ಹೆಚ್ಚಿನ ಪ್ರೀತಿ ಅಥವಾ ಗೌರವ ಉಂಟಾಗತ್ತೆ. ಹಾಗಾಗಿ ಸಂಬಂಧ ಉತ್ತಮಗೊಳ್ಳುತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಕೆಲಸ ಕಾರ್ಯಗಳಲ್ಲಿ ನಾವು ಅತಿ ಎಫಿಷಿಯೆಂಟ್ ಆಗಿ ಅಥವಾ ಎಫೆಕ್ಟಿವ್ ಆಗಿ ಮಾಡೋಕ್ಕೆ ಅನುವು ಮಾಡಿಕೊಡುತ್ತೆ. ಯಾಕೆ ಅಂತ ಹೇಳಿದ್ರೆ, ನಾವು ಗ್ರಾಟಿಟ್ಯೂಡ್ ಅಂತ ಸಲ್ಲಿಸಿದಾಗ ಕೆಲಸದ ಬಗ್ಗೆ ಆಗಲಿ ಅಥವಾ ನಮ್ಮ ಕಲೀಗ್ಸ್ ಬಗ್ಗೆ ಆಗಲಿ ನಾವು ಒಳ್ಳೆ ಅಭಿಪ್ರಾಯನ ಹೊಂದಿದ್ದು ಅವರಿಗೆ ಕೃತಜ್ಞತೆ ಹೇಳ್ತಾ ಇದ್ದಾಗ ಅವರ ಮೇಲೆ ಯಾವುದೇ ಮನಸ್ತಾಪ ಆಗಲಿ ಬೇಜಾರಾಗಲಿ ಆಗೋದಿಲ್ಲ. ಹಾಗಾಗಿ ನಾವು ಫೋಕಸ್ಡ್ ಆಗಿ ನಮ್ಮ ಕೆಲಸನ ಮಾಡ್ಬೋದು ಮತ್ತು ಒಳ್ಳೆಯ ಫಲಿತಾಂಶವನ್ನು ಪಡಿಬಹುದು. ಕೊನೆಯದಾಗಿ ಸುಖವಾದ ನಿದ್ರೆ, ನೆಮ್ಮದಿಯ ನಿದ್ರೆ ಬರುತ್ತೆ. ಎಸ್, ಪಾಸಿಟಿವ್ ಥಾಟ್ ಅದು ಗ್ರಾಟಿಟ್ಯೂಡ್ ಅಂದ್ರೆ. ಪಾಸಿಟಿವ್ ಥಾಟ್ ಯಾವಾಗ ಬರುತ್ತೆ? ನೆಗೆಟಿವ್ ಥಾಟ್ಸ್ ಎಲ್ಲ ಮಾಯ ಆದಾಗ. ನೈಟ್ ಮಲ್ಗಕ್ ಮುಂಚೆ ಆ ಥಾಟ್ ಅಲ್ಲಿ ಇದ್ದಾಗ ನಮಗೆ ಒಳ್ಳೆಯ ಮಗುವಿನಂತಹ ನಿದ್ದೆ ನಮಗೆ ಬರುತ್ತೆ. ಈ ಚಾಲೆಂಜ್ನ ಮಾಡಿ, ಈ ಕಮೆಂಟ್ನಲ್ಲಿ ಕನ್ಫರ್ಮ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಪ್ರೀತಿ ಪಾತ್ರರಿಗೆ ಈ ಚಾಲೆಂಜ್ನ ತಗೋಬೇಕು ಅಂತ ನೀವು ಬಯಸಿದ್ರೆ ಅವರಿಗೆ ಇದನ್ನ ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ ಚಾನೆಲ್ನ.